ಯಾರು ಅಣ್ಣ
ಅವ್ರು ಯಾರು ಮಾತಾಡೋಕ್ಕೆ? ಏನೋ ಒಂದು ನಿಮಿಷ, ಅವ್ರು ಯಾರು ಅಧಿಕಾರ ಇದೆ ಯಾರಿಗೆ? ಈ ರಾಜ್ಯದಲ್ಲಾಗಲಿ ಈ ನಮ್ಮ ಎಲ್ಲ ನಾಯಕರಿಗಾಗಲಿ ಯಾರಿಗೂ ಅಧಿಕಾರ ಇಲ್ಲ ಯಾರನ್ನ ಮುಖ್ಯಮಂತ್ರಿ ಘೋಷಣೆ ಮಾಡೋಕ್ಕೆ. ಅವರ ಮೂರ್ಖತನದ ಪರಮಾವಧಿ, ಬುದ್ಧಿ ಇಲ್ಲದ ಪರಮಾವಧಿ. ಅವರು ನಮ್ಮಲ್ಲೇ ಮುಖ್ಯಮಂತ್ರಿ ಆಗ್ತಾರಂದರೆ ಪಾರ್ಲಿಮೆಂಟ್ರಿ ಬೋರ್ಡ್ ಇದೆ, ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನ ಮಾಡೋದು. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಬೇಕಾದ್ರೂ ದೆಹಲಿಯಿಂದ ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನ ಆಗೋದು. ಇವನೇನು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರಾ?
ಮತ್ತೆ ರೇಣುಕಾಚಾರ್ಯ ಅವ್ರು
ಇವತ್ತು
ಒಂದು ನಿಮಿಷ
ಹೇಳಿದ್ರಲ್ಲ, ವಿಜಯೇಂದ್ರ ಅವ್ರು
ಮಹಾರಾಷ್ಟ್ರದಲ್ಲಿ
ಅಲ್ಲ, ಒಂದು ನಿಮಿಷ ಸರ್, ಹೇಳೋದು
ಸಿಎಂ ಆಗ್ತಾರೆ ಅಂತ ಅವ್ರು ಹೇಳಿದ್ರಲ್ಲ.
233
ಕೇಳಿಸ್ಕೋಬೇಕು ನೀವು. ಈಗ ಅವರು 4 ಜನ ಸೇರ್ಕೊಂಡು ಈ ಮೂರ್ಖತನದ ಮಾತುಗಳು ಮಾತಾಡ್ತಾ ಇದ್ರೆ ನೀವು ಅರ್ಥ ಮಾಡ್ಕೋಬೇಕು. ನೀವೆಲ್ಲ ಬುದ್ಧಿವಂತರಿದ್ದೀರಿ, ಆದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಾವೇ ಮುಖ್ಯಮಂತ್ರಿ ನಾವೇ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಹೆಂಗ್ರಿ ಒಪ್ತೀರ ಅದಕ್ಕೆ?
ಅವ್ರ ಮೇಲೆ ಯಾಕೆ ಸರ್ ಆಕ್ಷನ್ ತಗೊಂಡಿಲ್ಲ? ಈಗ
ಅಲ್ಲ, ನೀವು
100% ಇದು ಯಾರು ಒಪ್ಪಕ್ಕೆ ತಯಾರಿಲ್ಲ.
ಅಲ್ಲ, ಮಹಾರಾಷ್ಟ್ರದಲ್ಲಿ 233 ಸೀಟ್ ಗೆದ್ದರೂ ಕೂಡ ಮುಖ್ಯಮಂತ್ರಿ ಮಾಡಕ್ಕೆ 4-5 ದಿವಸ ಆಯ್ತು.
ಅವರು ಮೂರ್ಖತನ
ಅಲ್ಲಿ ಪಕ್ಷ ಅಂತ ಇರ್ತದೆ, ಪಕ್ಷದ ಹೈಕಮಾಂಡ್ ಇರ್ತದೆ, ಅಳದು ತೂಗಿ ಯಾರು ಮಾಡ್ಬೇಕು ಮಾಡ್ತಾರೆ. ಇನ್ನೂ ಏನೂ ಇಲ್ಲ. ಇವರು ಏನೋ ಒಬ್ಬ MLA ಇದ್ಕೊಂಡು ಇವರೇ ಮುಖ್ಯಮಂತ್ರಿ ಹೇಳಿದ್ರೆ ಇದು ಯಾವ ಹುಚ್ಚರು ಮಾತಾಡೋ ಮಾತಲ್ಲನ್ರಿ?
ಹುಚ್ಚರು ಮಾತಾಡೋ ಮಾತು.
ಇದು ಯಾರ ಮನುಷ್ಯರು ಮಾತಾಡೋದ?
ಅಲ್ಲ ಸರ್, ಈಗ ನೀವು ರೇಣುಕಾಚಾರ್ಯ ಸರ್, ನೀವು ಹೇಳಿದ್ರಲ್ಲ
ಒಬ್ಬ ಜವಾಬ್ದಾರಿಯಿಂದ ಮನುಷ್ಯ ಹೇಳಂತದ?
BC Patil ಹೇಳಿ ಅಲ್ಲಿ ಹೇಳಿ ತಡಿಯೋಣ.
ಪಕ್ಷ ಚುನಾವಣೆ ಮಾಡಬೇಕು.
ಅಲ್ಲ ಸರ್, ನೀವು ಹೇಳಿ sir, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ BC Patil ಮುಗಿಲಿ ಅಣ್ಣ, ಅವ್ರು
ಅಲ್ಲ ನೀವು
2028ರಲ್ಲಿ ಚುನಾವಣೆ ಆಗಿ ಆಮೇಲೆ ಮುಂದಿನ ತೀರ್ಮಾನ.
ಮುಗಿಲಿ, ಅವ್ರು ಮುಗಿಲಿ ಅಣ್ಣ.
ಬನ್ನಿ
ಈಗ ತಡಿ ಅಣ್ಣ,
ಅವ್ರು ಯಾರು ಹೇಳಕ್ಕೆ? ಏನು ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ?
What is he, who is he?
ಅಲ್ಲ ತಡಿ,
ಏನು ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ? ಫಸ್ಟ್ ಅದು ಉತ್ತರ ಕೊಡ್ಲಿ.
ಈಗ ತಡಿ, ನಾನು ಅಣ್ಣ ತಡೀಲಿ ಒಂದ್ ನಿಮಿಷ.
ನೀವು ವಿಜಯೇಂದ್ರ ಅವ್ರು ಸಿಎಂ ಆಗ್ತಾರೆ ಅಂತ ಹೆಂಗ್ ಹೇಳಿದ್ರಿ?
ಮಾಧ್ಯಮದ ಸ್ನೇಹಿತರೆ, ಅಣ್ಣ ಒಂದ್ ನಿಮಿಷ ನೋಡಿ ಅಣ್ಣ, ಒಂದ್ ನಿಮಿಷ.
ನೀವು ವಿಜಯೇಂದ್ರ ಅವ್ರು ಸಿಎಂ ಆಗ್ತಾರೆ ಅಂತ ಹೆಂಗ್ ಹೇಳಿದ್ರಿ ಸರ್?
ರಾಜ್ಯದ ಅಧ್ಯಕ್ಷರು ಅವರ ಸಾರಥ್ಯದಲ್ಲಿ ಚುನಾವಣೆ ಹೋದಾಗ 150 ಸ್ಥಾನ ಬರುತ್ತೆ, ಸಹಜವಾಗಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದೀನಿ ಅಭಿಮಾನದಿಂದ ಅಷ್ಟೇ.
2018ರಲ್ಲಿ ಆಗಿದ್ದನ್ನು ಮತ್ತೆ ಈಗ ಎತ್ತಾರೆ. ಕಾಂಗ್ರೆಸ್ ಪಕ್ಷ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ. ಈಗೇನು ಪ್ರಾಸಿಕ್ಯೂಷನ್ ಮಾಡ್ತಾರೆ ಇವರು? 18ರಲ್ಲಿ ಒಂದ್ಸರಿ ಆಲ್ರೆಡಿ ಗವರ್ನರ್ ರಿಜೆಕ್ಟ್ ಮಾಡಿ ಆಗಿದೆ. ಅದನ್ನು ಈಗ ಮತ್ತೆ ಕೆದಕ್ಕೆ ತೆಗಿತಾರೆ ಅಂದ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಜನರ ಮನಸ್ಸನ್ನ ಬೇರೆ ಕಡೆ ತಿರುಗಿಸ್ಬೇಕಾಗಿದೆ.
ವಿಷಯಾಂತರ ಮಾಡೋಕ್ಕೋಸ್ಕರ
ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ದಿನಕ್ಕೊಂದು ಹಗರಣವನ್ನ, ಅವ್ರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಉಳಿದವ್ರ ಮೇಲೆ ಆಪಾದನೆಗಳನ್ನು ಮಾಡ್ತಾರೆ.
ಅಲ್ಲ ಸರ್, ಈಗ
ಒಂದು ನಿಮಿಷ.
ದ್ವೇಷದ ರಾಜಕಾರಣ ಮಾಡ್ತಾರೆ.
ಇವತ್ತು ಸದಾನಂದ ಗೌಡ್ರು, ಒಂದು ನಿಮಿಷ ಸರ್, ಸದಾನಂದ ಗೌಡ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, MLA ಆಗಿ ಕೆಲಸ ಮಾಡಿದ್ದಾರೆ, MLC ಆಗಿ ಕೆಲಸ ಮಾಡಿದ್ದಾರೆ,
ಸೆಷನ್ ಅಲ್ಲಿ ಸರ್.
MP ಆಗಿ, ಕೇಂದ್ರ ಸಚಿವರು,
MP ಆಗಿ ಕೆಲಸ ಮಾಡಿದ್ದಾರೆ, ರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಕೇಂದ್ರ ಸಚಿವರಾಗಿ
ಅವರಿಗೆ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರು? ಸದಾನಂದ ಗೌಡರು. ಅವ್ರ ಬಗ್ಗೆ ಮಾತಾಡ್ತಾರಂದರೆ ತಾವು ಅರ್ಥ ಮಾಡ್ಕೋಬೇಕು, ಪಕ್ಷಕ್ಕೆ ಯಾರು ಕೊಡುಗೆ ಏನಿದೆ, ಯಾರು ಕಾಂಟ್ರಿಬ್ಯೂಷನ್ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸದಾನಂದ ಗೌಡ್ರನ್ನ ಏನು ಇವತ್ತು ಮಾತಾಡಿದ್ದಾರೆ ಅದನ್ನು ಪೂರ್ತಿ ನಾವು ಎಲ್ಲರೂ ಸೇರಿ ಖಂಡಿಸ್ತೀವಿ.
ಇಲ್ಲೇ ಇಟ್ಕೊ, ಅಲ್ಲಿ ಇಟ್ಕೊ.
ಇಂಥರ ಮಾತುಗಳು ಮಾತಾಡಿದ್ರೆ ನಾವು ಇನ್ನೂ ಕೀಳುಮಟ್ಟಕ್ಕೆ ಹೋಗಿ ಮಾತಾಡೋಕ್ಕೆ ಬರುತ್ತೆ. ಆದರೆ ಪಾರ್ಲಿಮೆಂಟ್ರಿ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಮಾತಾಡೋದಿಲ್ಲ. ನಮಗೊಂದು ಲ್ಯಾಂಗ್ವೇಜ್ ಇದೆ, ಪಾರ್ಲಿಮೆಂಟ್ರಿ ಲ್ಯಾಂಗ್ವೇಜ್. ನಾವು ಕೀಳುಮಟ್ಟಕ್ಕೆ ಮಾತಾಡಲ್ಲ. ಅವ್ರ ಬಗ್ಗೆ ತಾವೇ ಅಂದಾಜು ಮಾಡಿ ಸದಾನಂದ ಗೌಡರು ಎಷ್ಟು ಒಳ್ಳೆಯವರು, ನಗ್ನಗ್ತಾ ಎಲ್ಲರನ್ನೂ ಮಾತಾಡ್ತಾರೆ, ಅವ್ರ ಬಗ್ಗೆ ಇವರು ಮಾತಾಡ್ತಾರಂದರೆ ಇವರ ಕೀಳುಮಟ್ಟದ ಬುದ್ಧಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಅಲ್ಲ, ಅವರನ್ನ ಈ ನಡವಳಿಕೆಯನ್ನ ಒಂದು ನಿಮಿಷ, ಈ ನಡವಳಿಕೆಯನ್ನ ನಾವೆಲ್ಲರೂ 50 ಜನ ex-MLA ಸೇರಿದೀವಿ ಅಂದ್ರೆ ತಮಾಷೆ ಅಲ್ಲ, ತಮಾಷೆ ಅಲ್ಲ, ಸುಮ್ಮನೆ ಮಾತಾಡಲ್ಲ.
ದುಷ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು.
ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲ ಕಡೆ ಪ್ರವಾಸ ಮಾಡೋಕೆ ಹೊರಟಿದ್ದೀವಿ ಅಂದ್ರೆ ಏನಕ್ಕೆ? ನಮ್ಮ ಕಾರ್ಯಕರ್ತರನ್ನ ಸಮಾಧಾನ ಮಾಡೋಕ್ಕೆ, ನಮ್ಮ ನಾಯಕರನ್ನ ಒಗ್ಗೂಡಿಸುವಿಕೆ ಮಾಡೋಕ್ಕೆ ನಾವೆಲ್ಲ ಹೋಗ್ತಾ ಇರೋದು. ಆಯಾ ಕ್ಷೇತ್ರದಲ್ಲಿ ನಾವೆಲ್ಲ ಮತ್ತೆ ಗೆದ್ದು ಬರಬೇಕು, ನಮ್ಮ ಶಾಸಕರಾಗಿ ಬರಬೇಕು, NDA ಸರ್ಕಾರ ಬರಬೇಕು ಕರ್ನಾಟಕ ರಾಜ್ಯದಲ್ಲಿ. ಈ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇರೋದು. ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂದ್ರೆ ನಾವು ಯಾರಾದ್ರು ಹೇಳಿದ್ವಾ? ಇಲ್ಲಿರೋರು ಸದಾನಂದ ಗೌಡರು ಕೆಟ್ಟವರು ಅಂತ ಯಾರಾದ್ರೂ ಹೇಳಿದ್ವಾ?
ನಿಮ್ಮಿಂದ ಕಾಂಗ್ರೆಸ್ ಖುಷಿಯಾಗಿದೆ.
ಅದು ಎಷ್ಟು ಈ ಥರ ಘಟನೆಗಳಲ್ಲಿ ಕಾಂಗ್ರೆಸ್ನವರನ್ನು ಖುಷಿ ಆಗಲ್ಲ.
ಅಣ್ಣ
ಕಾಂಗ್ರೆಸ್ನವ್ರದ್ದು ಮೂರು ಬಾಗಿಲಾಗಿದೆ. ಹಲೋ, ಕಾಂಗ್ರೆಸ್ನವ್ರದ್ದು ಮೂರು ಬಾಗಿಲಾಗಿದೆ.
ಅಲ್ಲಲ್ಲ, ಈಗ
100 ಜನ ಮುಖ್ಯಮಂತ್ರಿಗಳು ಅಲ್ಲಿ, 100 ಪ್ರತಿಯೊಬ್ಬರು MLA ಮುಖ್ಯಮಂತ್ರಿ.
ಸರ್ ಅಲ್ಲ ಸರ್, ಅವರು ಹೇಳ್ತಾ ಇದ್ದಾರೆ, ಅವರು ವಿಜಯಪುರದಲ್ಲಿ ಹೇಳಿದ್ದಾರೆ ಸರ್, ಅವ್ರು ಏನೇ ಮಾಡ್ಕೊಂಡ್ಲಿ ನಾನು ಯಾವುದೇ ರೀತಿಯ ಹೋರಾಟ ನಿಲ್ಲಿಸೋದಿಲ್ಲ, ಕೋರ್ ಕಮಿಟಿಲಿ ಯಾವುದೇ ತೀರ್ಮಾನ ತಗೊಂಡ್ರು ಸಹ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್ ಅವರು.
ಅಣ್ಣ, ಈಗ ಅಣ್ಣ ಒಂದ್ ನಿಮಿಷ ತಡಿ, ಅಣ್ಣ ಒಂದ್ ನಿಮಿಷ ನಾನು ಹೇಳ್ತೀನಿ. BC Patil ಅರ್ಥ ಆತ? ದುಷ್ಟ ಶಕ್ತಿಗಳಂದ್ರೆ ಹೊರಗಿನ ದುಷ್ಟಶಕ್ತಿ ಕಾಂಗ್ರೆಸ್, ಒಳಗಿನ ದುಷ್ಟಶಕ್ತಿ ಯಾರಾದ್ರೂ ನಿಂತಾರೆ BJP.
ಪಕ್ಷದ ವಿರುದ್ಧ ಹೇಳ್ತಾ ಇದಾರಲ್ಲ ಅವರೇ.
4 ಜನ ಸ್ವಯಂ ಘೋಷಿತ ಹಿಂದೂ ಹುಲಿ ಹೇಳ್ಕೊಂತಾರ.
ಹುಲಿ ಇಲ್ರಿ, ಇಲ್ಲಿ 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 ಹುಲಿ ಅಂತ
ಹಿಂದೂ ಹುಲಿ ಅಲ್ಲ, ಹಿಂದೂ ಹಿಲಿ ಅಲ್ಲ, ಅವು ಸ್ವಯಂ ಘೋಷಿತರು. ಇಂಥವರಿಂದ ಪಕ್ಷ ಅವ್ರು ಹೇಳಿದ್ದು BC Patil ಅರ್ಥ ಮಾಡ್ಕೊಳ್ರಿ. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನಮ್ಮ ಹೋರಾಟ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಯಾರಿಂದ BJPಗೆ ಅಣ್ಣ ಯಾರು ಹೋಗಲ್ಲ ಅಣ್ಣ, ಪೇಮೆಂಟ್ ಕೆಲವರು ನಡಿ ಬೇಡ, ಪೇಮೆಂಟ್ ನಡಿ ಅಣ್ಣ.
ಹೋಗಿದೆ. ಮಂಗಳಾರತಿ ಆಗಿದೆ ರಾಯಚೂರಲ್ಲಿ, ಬೀದರಲ್ಲಿ ಮಂಗಳಾರತಿ ಚೆನ್ನಾಗಿ ಆಗಿದೆ.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science IVF clinic, Kolar. ದಿನಾಂಕ 29 ಮತ್ತು 30 ನವೆಂಬರ್ 2024. ಸಮಯ ಬೆಳಿಗ್ಗೆ 10ರಿಂದ ಸಂಜೆ 5ರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸೆಲಿಂಗ್. ಐವಿಎಫ್ ಪ್ಯಾಕೇಜ್ನಲ್ಲಿ 10% ರಿಯಾಯಿತಿ. ಎರಡನೇ ಮಹಡಿ, 234/237, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ 563101. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 918105943722 ಅಥವಾ 917349255495.